ಓಂ ನಮೋ ಭಗವತೆ ವಾಸುದೇವಾಯ. ಇಂದಿನ ಈ ಪರಮ ಪವಿತ್ರವಾದ ಸಂಚಿಕೆಯನ್ನು ಆರಂಭಿಸುವ ಮುನ್ನ ದಾರಿದ್ರ್ಯ ನಾಶಿನಿಯಾದ ಸಕಲ ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಸ್ಮರಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಕನಕಧಾರಾಯೈ ನಮಃ ಎಂದು ಬರೆಯಿರಿ. ತಾಯಿಯ ಕರುಣೆಯ ಮಳೆ ನಿಮ್ಮ ಮನೆಯ ಮೇಲೂ ಸುರಿಯಲಿ. ನಿಮಗಿದು ಅನುಭವವಾಗಿದೆಯೇ? ನೀವು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ದುಡಿಯುತ್ತೀರಿ, ಬೆವರು ಸುರಿಸುತ್ತೀರಿ. ಬರುವ ಹಣಕ್ಕೆ ದಾರಿ ಕಾಣುತ್ತದೆ, ಆದರೆ ಹೋಗುವ ಹಣಕ್ಕೆ ಲೆಕ್ಕವೇ ಇರುವುದಿಲ್ಲ. ತಿಂಗಳ ಕೊನೆಯಲ್ಲಿ ಕೈಯಲ್ಲಿ ಬಿಡಿಗಾಸು ಉಳಿಯುವುದಿಲ್ಲ. ಸಾಲದ ಬಡ್ಡಿ ಬೆಳೆಯುತ್ತಲೇ ಹೋಗುತ್ತದೆ. ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ನನ್ನ ಹಣೆ ಬರಹವೇ ಇಷ್ಟು, ನಾನು ಹೀಗೆಯೇ ಸಾಯಬೇಕೇನೋ ಎಂದು ಕಣ್ಣೀರು ಹಾಕುತ್ತಿದ್ದೀರಾ? ಚಿಂತಿಸಬೇಡಿ. ನಮ್ಮ Sanatana Dharma ದಲ್ಲಿ ಎಂತಹ ದಟ್ಟ ದಾರಿದ್ರ್ಯವನ್ನಾದರೂ ಸುಟ್ಟು ಹಾಕಿ ಬಡವನ ಗುಡಿಸಲನ್ನು ಬಂಗಾರದ ಅರಮನೆಯನ್ನಾಗಿ ಮಾಡುವ ಒಂದು ದಿವ್ಯ ಮಂತ್ರವಿದೆ. ಅದೇ ಕನಕಧಾರಾ ಸ್ತೋತ್ರ. ಹೆಸರೇ ಹೇಳುವಂತೆ ಕನಕ ಎಂದರೆ ಬಂಗಾರ, ಧಾರಾ ಎಂದರೆ ಧಾರಾಕಾರವಾಗಿ ಸುರಿಯುವ ಮಳೆ. ಆದರೆ ಗಮನಿಸಿ, ಕೇವಲ ಪುಸ್ತಕ ಹಿಡಿದು ಬಾಯಿಪಾಠ ಮಾಡಿ ಸ್ತೋತ್ರ ಓದಿದರೆ ಸಾಲದು. ಜಗದ್ಗುರು ಆದಿಶಂಕರಾಚಾರ್ಯರು ಈ ಸ್ತೋತ್ರದಲ್ಲಿ ಬದುಕುವ ಕಲೆಯನ್ನು ಹೇಳಿಕೊಟ್ಟಿದ್ದಾರೆ. ಲಕ್ಷ್ಮಿಯನ್ನು ಆಕರ್ಷಿಸಲು ನಮ್ಮ ಜೀವನ ಶೈಲಿಯಲ್ಲಿ ನಾವು ಮಾಡಿಕೊಳ್ಳಬೇಕಾದ ಮೂರು ರಹಸ್ಯ ಬದಲಾವಣೆಗಳು ಅಥವಾ ವಿಧಿಗಳು ಇದರಲ್ಲಿ ಅಡಗಿವೆ. ಇವತ್ತು ನಾನು ಆ ರಹಸ್ಯಗಳನ್ನು ಒಂದೊಂದಾಗಿ ಬಿಚ್ಚಿಡುತ್ತೇನೆ. ಈ ರಹಸ್ಯ ವಿಧಿಗಳನ್ನು ತಿಳಿಯುವ ಮುನ್ನ ನಾವು ಆ ರೋಚಕ ಘಟನೆಗೆ ಸಾಕ್ಷಿಯಾಗಲೇಬೇಕು. ಕನಕಧಾರಾ ಸ್ತೋತ್ರ ಹುಟ್ಟಿದ್ದು ಯಾವಾಗ ಗೊತ್ತೇ? ಆಗ ಆದಿಶಂಕರಾಚಾರ್ಯರು ಇನ್ನೂ ಪುಟ್ಟ ಬಾಲಕ. ಅವರು ಬ್ರಹ್ಮಚಾರಿಯಾಗಿ ಭಿಕ್ಷಾಟನೆಗೆಂದು ಒಂದು ಬ್ರಾಹ್ಮಣರ ಮನೆಗೆ ಹೋಗುತ್ತಾರೆ. ಮನೆಯ ಮುಂದೆ ನಿಂತು ಭವತಿ ಭಿಕ್ಷಾನ್ ದೇಹಿ, ತಾಯಿ ಭಿಕ್ಷೆ ನೀಡು ಎಂದು ಕೇಳುತ್ತಾರೆ. ಆ ಮನೆಯಲ್ಲಿದ್ದ ಮಹಿಳೆ ಹೊರಗೆ ಬರುತ್ತಾಳೆ. ಅವಳ ಕಣ್ಣಲ್ಲಿ ನೀರಿತ್ತು, ಮುಖದಲ್ಲಿ ಹಸಿವಿತ್ತು. ಆ ಮನೆಯ ಬಡತನ ಎಷ್ಟಿತ್ತೆಂದರೆ ಅವಳೇ ಉಪವಾಸವಿದ್ದಳು. ಮನೆಯಲ್ಲಿ ಅಡುಗೆ ಮಾಡಲು ಒಂದು ಹಿಡಿ ಅಕ್ಕಿಯೂ ಇರಲಿಲ್ಲ. ಅಯ್ಯೋ, ಮನೆಗೆ ಬಂದ ಸಾಧುವಿಗೆ ನೀಡಲು ನನ್ನ ಬಳಿ ಏನೂ ಇಲ್ಲವಲ್ಲ ಎಂದು ಅವಳು ಮನೆಯ ಒಳಗೆಲ್ಲ ಹುಡುಕಾಡಿದಳು. ಕೊನೆಗೆ ಹಿತ್ತಲಿನಲ್ಲಿ ಬಿದ್ದಿದ್ದ ಒಂದೇ ಒಂದು ಒಣಗಿದ ಹುಳುಕು ನೆಲ್ಲಿಕಾಯಿ ಅವಳಿಗೆ ಸಿಕ್ಕಿತು. ಅವಳು ಸಂಕೋಚದಿಂದ ನಡುಗುವ ಕೈಗಳಲ್ಲಿ ಆ ನೆಲ್ಲಿಕಾಯಿಯನ್ನು ತಂದು ಶಂಕರರ ಜೋಳಿಗೆಗೆ ಹಾಕಿ, ಮಗು, ನನ್ನ ಈ ದೌರ್ಭಾಗ್ಯವನ್ನು ನೋಡು.
ನಿನಗೆ ನೀಡಲು ನನ್ನ ಬಳಿ ಇದೊಂದೇ ಇರುವುದು. ದಯವಿಟ್ಟು ಸ್ವೀಕರಿಸು ಎಂದು ಜೋರಾಗಿ ಅತ್ತಳು. ಆ ತಾಯಿಯ ನಿಸ್ವಾರ್ಥ ತ್ಯಾಗವನ್ನು ಕಂಡು ಬಾಲಶಂಕರರ ಹೃದಯ ಕರಗಿತು. ತನಗೆ ತಿನ್ನಲು ಇಲ್ಲದಿದ್ದರೂ ಸಿಕ್ಕಿದ್ದನ್ನು ದಾನ ಮಾಡಿದಳಲ್ಲ ಈ ತಾಯಿ ಎಂದು ಮರುಗಿದರು. ಬಾಲಶಂಕರರು ಅಲ್ಲೇ ನಿಂತು ಆಕಾಶದ ಕಡೆ ಮುಖ ಮಾಡಿ ಮಹಾಲಕ್ಷ್ಮಿಯನ್ನು ಸ್ತುತಿಸಲು ಆರಂಭಿಸಿದರು. ಅದೇ ಅಂಗಂ ಹರೇ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಾ ಪಾಂಗಲೀಲ ಮಾಂಗಲ್ಯದಾಸ್ತು ಮಮ ಮಂಗಳದೇವತಾಯ. ಹೀಗೆ ಮುಂದುವರಿದು ಹದಿನೆಂಟು ಶ್ಲೋಕಗಳನ್ನು ಪೂರ್ಣಗೊಳಿಸಿ ಹಾಡಿದರು. ಆಗ ಮಹಾಲಕ್ಷ್ಮಿ ಪ್ರತ್ಯಕ್ಷಳಾದಳು. ಆದರೆ ಅವಳ ಒಂದು ಕಠೋರ ಸತ್ಯವನ್ನು ಹೇಳಿದಳು.
ಶಂಕರ, ನಾನು ಈ ಮನೆಗೆ ಬರುವುದಿಲ್ಲ. ಈ ಮಹಿಳೆ ಪೂರ್ವಜನ್ಮದಲ್ಲಿ ಯಾವ ದಾನವನ್ನೂ ಮಾಡಿಲ್ಲ. ಇವಳ ಹಣೆಬರಹದಲ್ಲಿ ಬಡತನವೇ ಬರೆದಿದೆ. ಕರ್ಮವನ್ನು ಮೀರಲು ಸಾಧ್ಯವಿಲ್ಲ.
ಆಗ ಬಾಲಶಂಕರರು ವಾದ ಮಾಡಿದರು. ತಾಯಿ ಲಕ್ಷ್ಮಿ, ನೀನು ಹೇಳುವುದು ಸರಿ. ಆದರೆ ಈ ಕ್ಷಣವನ್ನು ನೋಡು. ತನಗೇ ಇಲ್ಲದಿದ್ದರೂ ತನ್ನಲ್ಲಿದ್ದ ಕೊನೆಯ ನೆಲ್ಲಿಕಾಯಿಯನ್ನು ಈ ತಾಯಿ ನನಗೆ ದಾನ ನೀಡಿದ್ದಾರೆ. ಈ ತ್ಯಾಗಕ್ಕಿಂತ ದೊಡ್ಡ ಪುಣ್ಯ ಬೇಕೇ? ಅವಳ ಹಿಂದಿನ ಕರ್ಮಗಳೆಲ್ಲ ಈ ತ್ಯಾಗದ ಬೆಂಕಿಯಲ್ಲಿ ಸುಟ್ಟು ಹೋಗಿವೆ. ನೀನು ಈಗಲೇ ಅನುಗ್ರಹ ಮಾಡಬೇಕು. ಶಂಕರರ ಭಕ್ತಿ ಮತ್ತು ಆ ತಾಯಿಯ ತ್ಯಾಗಕ್ಕೆ ಲಕ್ಷ್ಮಿ ಸೋತಳು. ಮರುಕ್ಷಣವೇ ಆಕಾಶದಲ್ಲಿ ಕಾರ್ಮೋಡಗಳು ಕವಿದವು. ಗುಡುಗು ಸಿಡಿಲಿನ ಬದಲು ಆ ಬಡ ಗುಡಿಸಲಿನ ಮೇಲೆ ಚಿನ್ನದ ನೆಲ್ಲಿಕಾಯಿಗಳ ಮಳೆಯಾಯಿತು. ಆ ಮಹಿಳೆಯ ಬಡತನ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ. ಇಲ್ಲಿ ಒಂದು ಸೂಕ್ಷ್ಮವಾದ ರಹಸ್ಯ ಅಡಗಿದೆ. ಕಲಿಯುಗದಲ್ಲಿ ನಾವು ಈ ತ್ಯಾಗದ ಗುಣವನ್ನು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಹೇಗೆ? ಕನಕಧಾರಾ ಸ್ತೋತ್ರದಲ್ಲಿರುವ ಶಕ್ತಿಯನ್ನು ಪ್ರಯೋಗಿಸುವುದು ಹೇಗೆ? ಇದಕ್ಕಾಗಿ ಅನುಸರಿಸಬೇಕಾದ ರಹಸ್ಯ ವಿಧಿಗಳನ್ನು ಈಗ ನೋಡೋಣ. ವಿಧಿ ಒಂದು: ದಾನ ಪಾತ್ರೆ, ಸಮೃದ್ಧಿಯ ಸಂಕೇತ. ಮೊದಲ ರಹಸ್ಯ ವಿಧಿ: ತ್ಯಾಗ ಮತ್ತು ದಾನ. ಆ ಬಡ ಮಹಿಳೆ ತನಗೆ ಇಲ್ಲದಿದ್ದರೂ ಕೊಟ್ಟಳು. ಅದಕ್ಕೆ ಅವಳಿಗೆ ಬಂಗಾರ ಸಿಕ್ಕಿತು. ಪ್ರಕೃತಿಯ ಒಂದು ನಿಯಮವಿದೆ ಸ್ನೇಹಿತರೆ, ಮುಚ್ಚಿದ ಮುಷ್ಟಿಯೊಳಗೆ ಏನೂ ಬರುವುದಿಲ್ಲ, ತೆರೆದ ಕೈಗೆ ಮಾತ್ರ ಪಡೆಯಲು ಸಾಧ್ಯ. ನಾವೇನು ಮಾಡುತ್ತೇವೆ? ನನ್ನ ಹತ್ತಿರವೇ ದುಡ್ಡಿಲ್ಲ, ಇನ್ನು ನಾನು ಹೇಗೆ ದಾನ ಮಾಡಲಿ? ಮೊದಲು ನನಗೆ ಸಿಗಲಿ, ಆಮೇಲೆ ನೋಡೋಣ ಎಂದು ಜಿಪುಣತನ ಮಾಡುತ್ತೇವೆ. ನೆನಪಿಡಿ, ನೀವು ಬಡವರಾಗಿರುವುದು ಹಣ ಇಲ್ಲದಕ್ಕಲ್ಲ, ನಿಮ್ಮಲ್ಲಿ ಕೊಡುವ ಮನಸ್ಸು ಇಲ್ಲದಕ್ಕೆ. ಇದಕ್ಕೆ ಪರಿಹಾರವೇನು? ನಾಳೆ ಬೆಳಿಗ್ಗೆಯಿಂದ ಈ ಕೆಲಸ ಮಾಡಿ.
ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಚಿಕ್ಕ ಡಬ್ಬಿ, ಹುಂಡಿ ಅಥವಾ ಮಣ್ಣಿನ ಪಾತ್ರೆಯನ್ನು ಇಡಿ. ಅದಕ್ಕೆ ಅಕ್ಷಯ ಪಾತ್ರೆ ಎಂದು ಹೆಸರಿಡಿ. ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡುವಾಗ ಅಥವಾ ಅಡುಗೆ ಮಾಡುವ ಮುನ್ನ ಆ ಡಬ್ಬಿಗೆ ಕನಿಷ್ಠ ಒಂದು ರೂಪಾಯಿ ನಾಣ್ಯವನ್ನು ಅಥವಾ ಒಂದು ಹಿಡಿ ಅಕ್ಕಿಯನ್ನು ಹಾಕಿ. ಮೊತ್ತ ಮುಖ್ಯವಲ್ಲ, ನಿಮ್ಮ ಮನಸ್ಸು ಮುಖ್ಯ. ಹಾಕುವಾಗ ಹೀಗೆ ಸಂಕಲ್ಪ ಮಾಡಿ: ತಾಯಿ, ನೀನು ನನಗೆ ಕೊಟ್ಟಿದ್ದರಲ್ಲಿ ಒಂದು ಭಾಗವನ್ನು ನಿನಗೇ ನೀಡುತ್ತಿದ್ದೇನೆ. ಇದನ್ನು ಲೋಕ ಕಲ್ಯಾಣಕ್ಕೆ ಬಳಸು. ಹೀಗೆ ಮಾಡುವುದರಿಂದ ನೀವು ಬ್ರಹ್ಮಾಂಡಕ್ಕೆ ಒಂದು ಸಂದೇಶ ಕಳಿಸುತ್ತೀರಿ: ನನ್ನ ಹತ್ತಿರ ಸಾಕಾಗುವಷ್ಟು ಇದೆ, ನಾನು ಹಂಚಬಲ್ಲೆ. ತಿಂಗಳ ಕೊನೆಯಲ್ಲಿ ಆ ಹಣವನ್ನು ಯಾವುದಾದರೂ ದೇವಸ್ಥಾನದ ಅನ್ನದಾನಕ್ಕೆ ಅಥವಾ ಬಡವರಿಗೆ ನೀಡಿ. ಯಾರು ಬೆಳಿಗ್ಗೆ ಎದ್ದು ಕೊಡುವ ಗುಣ ಬೆಳೆಸಿಕೊಳ್ಳುತ್ತಾರೋ ಅವರ ಮನೆಗೆ ಸಂಪತ್ತು ಹರಿದು ಬರಲೇಬೇಕು. ಇದು ಕನಕಧಾರೆಯ ಮೊದಲ ಪಾಠ. ವಿಧಿ ಎರಡು: ಲಕ್ಷ್ಮೀ ಆಕರ್ಷಣೆ, ಸೌಂದರ್ಯ ಮತ್ತು ಸುಗಂಧ. ಕನಕಧಾರಾ ಸ್ತೋತ್ರದಲ್ಲಿ ಶಂಕರರು ಲಕ್ಷ್ಮಿಯನ್ನು ವರ್ಣಿಸುವಾಗ ಅವಳ ಸೌಂದರ್ಯ ಮತ್ತು ಸುಗಂಧವನ್ನು ಹೊಗಳುತ್ತಾರೆ. ಲಕ್ಷ್ಮಿ ಎಂದರೆ ಕೇವಲ ಹಣವಲ್ಲ, ಅವಳು ಶುಚಿತ್ವ. ಅವಳು ಅಲಂಕಾರ ಪ್ರಿಯೆ. ಲಕ್ಷ್ಮಿ ಎಲ್ಲಿ ವಾಸ ಮಾಡುತ್ತಾಳೆ ಗೊತ್ತೇ? ಎಲ್ಲಿ ಕಸ ಇರುವುದಿಲ್ಲವೋ, ಎಲ್ಲಿ ಕೆಟ್ಟ ವಾಸನೆ ಇರುವುದಿಲ್ಲವೋ, ಎಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿರುತ್ತದೆಯೋ ಅಲ್ಲಿ. ನಿಮ್ಮ ಮನೆಯನ್ನು ಗಮನಿಸಿ. ಬಟ್ಟೆಗಳು ಸೋಫಾ ಮೇಲೆ ಚೆಲ್ಲಾಪಿಲ್ಲಿಯಾಗಿದೆಯೇ? ಮನೆಯ ಮೂಲೆಗಳಲ್ಲಿ ಜೇಡರ ಬಲೆ ಇದೆಯೇ? ಕಿಟಕಿಗಳು ಧೂಳು ಹಿಡಿದಿವೆಯೇ? ಹಾಗಿದ್ದರೆ ನೀವು ದಿನವಿಡೀ ಸ್ತೋತ್ರ ಓದಿದರೂ ಪ್ರಯೋಜನವಿಲ್ಲ. ದರಿದ್ರ ದೇವತೆ ಅಲ್ಲಿ ಕುಳಿತಿರುತ್ತಾಳೆ. ದಿನದ ಎರಡನೇ ವಿಧಿ ಹೀಗಿರಲಿ. ಒಂದು, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಮನೆಯ ಮುಖ್ಯದ್ವಾರವನ್ನು ಕನ್ನಡಿಯಂತೆ ಸ್ವಚ್ಛಗೊಳಿಸಿ. ಅಲ್ಲಿ ಅರಿಶಿನ ಕುಂಕುಮ, ಹೂವು ಇರಲಿ. ಅದು ಲಕ್ಷ್ಮಿಯ ಬರುವ ದಾರಿ. ವಾರಕ್ಕೆ ಎರಡು ಬಾರಿ ಕಲ್ಲು ಉಪ್ಪು ಹಾಕಿದ ನೀರಿನಿಂದ ಮನೆ ಒರೆಸಿ. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಮೂರು, ಮತ್ತು ಮುಖ್ಯವಾಗಿ ನಿಮ್ಮ ಸ್ವಂತ ಅಲಂಕಾರ. ನೀವು ಮನೆಯಲ್ಲೇ ಇದ್ದರೂ ಸಹ ಹರಿದ ಬಟ್ಟೆ, ಕೊಳಕು ಬಟ್ಟೆ ಅಥವಾ ಬಣ್ಣ ಮಾಸಿದದ ಬಟ್ಟೆ ಹಾಕಬೇಡಿ. ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಹಣೆಗೆ ಬೊಟ್ಟು ಇಟ್ಟುಕೊಳ್ಳಿ. ಹೆಣ್ಣು ಮಕ್ಕಳು ತಲೆ ಬಾಚಿಕೊಂಡು ಮುಖದಲ್ಲಿ ಕಳೆ ಇರುವಂತೆ ನೋಡಿಕೊಳ್ಳಿ. ಏಕೆಂದರೆ ಗೃಹಿಣಿಯೇ ಆ ಮನೆಯ ಲಕ್ಷ್ಮಿ. ಗೃಹಿಣಿ ಕಳೆಗುಂದಿದರೆ ಮನೆಯ ಐಶ್ವರ್ಯವೂ ಕಳೆಗುಂದುತ್ತದೆ. ಮನೆಯಲ್ಲಿ ಸದಾ ಸಾಂಬ್ರಾಣಿ ಅಥವಾ ಅಗರಬತ್ತಿಯ ಸುಗಂಧವಿರಲಿ. ಸುವಾಸನೆಗೆ ಲಕ್ಷ್ಮಿ ಆಕರ್ಷಿತಳಾಗುತ್ತಾಳೆ.
ವಿಧಿ ಮೂರು, ಸಂಧ್ಯಾಕಾಲದ ಪ್ರಾರ್ಥನೆ, ನಾದ ಮತ್ತು ಜ್ಯೋತಿ. ಬೆಳಿಗ್ಗೆ ದಾನ ಮಾಡಿದ್ದೀರಿ, ಮಧ್ಯಾಹ್ನ ಮನೆಯನ್ನು ಶುದ್ಧ ಮಾಡಿದ್ದೀರಿ. ಈಗ ಅತಿ ಮುಖ್ಯವಾದ ಘಟ್ಟ, ಅದೇ ಸಂಧ್ಯಾಕಾಲ. ಸೂರ್ಯ ಮುಳುಗುವ ಸಮಯ ಲಕ್ಷ್ಮಿಯು ಸಂಚಾರ ಮಾಡುವ ಸಮಯ. ಆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಟಿವಿ ಸೀರಿಯಲ್ ಶಬ್ದವೋ, ಜಗಳದ ಶಬ್ದವೋ ಅಥವಾ ಮೊಬೈಲ್ ಶಬ್ದವೋ ಕೇಳಿದರೆ ಲಕ್ಷ್ಮಿ ಬಾಗಿಲಿಂದಲೇ ವಾಪಸ್ ಹೋಗುತ್ತಾಳೆ. ಸರಿಯಾಗಿ ಸಂಜೆ ಆರರಿಂದ ಆರು ಮೂವತ್ತರ ಒಳಗೆ ಗೋಧೂಳಿ ಲಗ್ನ ಮನೆಯ ದೇವರ ಕೋಣೆಯಲ್ಲಿ ಮತ್ತು ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪ ಹಚ್ಚಿ. ದೀಪ ಹಚ್ಚಿದ ತಕ್ಷಣ ಟಿವಿ ಆಫ್ ಮಾಡಿ. ನಿಮ್ಮ ಮೊಬೈಲ್ನಲ್ಲಿ ಅಥವಾ ಸ್ಪೀಕರ್ನಲ್ಲಿ ಕನಕಧಾರಾ ಸ್ತೋತ್ರವನ್ನು ಪ್ಲೇ ಮಾಡಿ. ನೀವು ಬಾಯಿಬಿಟ್ಟು ಹೇಳಲು ಬರದಿದ್ದರೂ ಪರವಾಗಿಲ್ಲ, ಆ ಸ್ತೋತ್ರವನ್ನು ಕೇಳಿಸಿಕೊಳ್ಳಿ. ಆ ಸ್ತೋತ್ರದ ಪ್ರತಿಯೊಂದು ಸಂಸ್ಕೃತ ಅಕ್ಷರದಲ್ಲೂ ಒಂದು ಅದ್ಭುತವಾದ ಕಂಪನ ಇದೆ. ಅದು ನಿಮ್ಮ ಮನೆಯ ಗೋಡೆ ಗೋಡೆಗೂ ಅಪ್ಪಳಿಸಿ ಅಲ್ಲಿ ಅಡಗಿರುವ ದಾರಿದ್ರ್ಯವನ್ನು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಒಡೆದು ಹಾಕುತ್ತದೆ. ಕಣ್ಣು ಮುಚ್ಚಿ ದೀಪದ ಬೆಳಕನ್ನು ಧ್ಯಾನಿಸುತ್ತಾ ಆ ಸ್ತೋತ್ರದ ಸಾಲುಗಳನ್ನು ಮನಸ್ಸಿನಲ್ಲೇ ನೆನೆಯಿರಿ. ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ ಸಾಮ್ರಾಜ್ಯದಾನ ವಿಭವಾನಿ ಸರೋಜಾಕ್ಷಿ. ಅಂದರೆ, ತಾಯಿ, ನಿನ್ನ ನೋಟವು ನನಗೆ ಸಾಮ್ರಾಜ್ಯವನ್ನೇ ನೀಡಬಲ್ಲದು, ನನ್ನ ಇಂದ್ರಿಯಗಳಿಗೆ ಆನಂದ ನೀಡಬಲ್ಲದು ಎಂದು ಪ್ರಾರ್ಥಿಸಿ. ಕನಿಷ್ಠ ಹತ್ತು ನಿಮಿಷ ಮನೆಯಲ್ಲಿ ಮೌನ ಮತ್ತು ಭಕ್ತಿ ತುಂಬಿರಲಿ. ಇವತ್ತು ನಾವು ತಿಳಿದುಕೊಂಡ ಈ ಮೂರು ವಿಷಯಗಳು ತ್ಯಾಗ, ದಾನ, ಶುಚಿತ್ವ, ಅಲಂಕಾರ ಮತ್ತು ಭಕ್ತಿ ನಾದೋಪಾಸನೆ. ಇವು ಕೇವಲ ಪೂಜಾ ವಿಧಾನಗಳಲ್ಲ, ಇವು ಶ್ರೀಮಂತಿಕೆಯ ಮನಸ್ಥಿತಿಯನ್ನು ನಿರ್ಮಿಸುವ ಅಡಿಪಾಯಗಳು. ಆದರೆ ಒಂದು ಎಚ್ಚರಿಕೆ, ಈ ಕೆಲಸವನ್ನು ಒಂದು ದಿನ ಮಾಡಿ ಮಾರನೇ ದಿನವೇ ನನ್ನ ಮನೆಗೆ ಬಂಗಾರ ಬರಲಿಲ್ಲವಲ್ಲ ಎಂದು ನಿಲ್ಲಿಸಬೇಡಿ. ಯಾವುದೇ ಒಂದು ಅಭ್ಯಾಸ ನಿಮ್ಮ ರಕ್ತಗತವಾಗಲು, ನಿಮ್ಮ ತಲೆಬರಹ ಬದಲಾಗಲು ನಿರ್ದಿಷ್ಟ ಸಮಯ ಬೇಕು. ನಮ್ಮ ಶಾಸ್ತ್ರಗಳಲ್ಲಿ ಅದನ್ನೇ ಮಂಡಲ ಎನ್ನುತ್ತಾರೆ. ಒಂದು ಮಂಡಲ ಎಂದರೆ ನಲವತ್ತೆಂಟು ದಿನಗಳು. ಇಂದಿನಿಂದಲೇ ನಿಮ್ಮ ಕ್ಯಾಲೆಂಡರ್ನಲ್ಲಿ ಗುರುತು ಹಾಕಿಕೊಳ್ಳಿ. ಮುಂದಿನ ನಲವತ್ತೆಂಟು ದಿನಗಳ ಕಾಲ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಕೆಲಸವಿರಲಿ, ಈ ಮೂರು ನಿಯಮಗಳನ್ನು ಮುರಿಯುವುದಿಲ್ಲ ಎಂದು ಸಂಕಲ್ಪ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಆ ಪುಟ್ಟ ಡಬ್ಬಿಗೆ ಒಂದು ನಾಣ್ಯ ಹಾಕಿ. ಮನೆಯ ಹೊಸ್ತಿಲನ್ನು ಮತ್ತು ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿಡಿ. ಸಂಜೆ ಆರು ಗಂಟೆಗೆ ದೀಪ ಹಚ್ಚಿ ಕನಕಧಾರಾ ಸ್ತೋತ್ರವನ್ನು ಕೇಳಿ.
ಹೀಗೆ ಸತತವಾಗಿ ನಲವತ್ತೆಂಟು ದಿನ ಮಾಡಿ ನೋಡಿ. ಆಕಾಶದಿಂದ ಶಂಕರರಿಗೆ ಬಿದ್ದಂತೆ ಚಿನ್ನದ ನೆಲ್ಲಿಕಾಯಿಗಳು ನಿಮ್ಮ ಮನೆಯ ಮೇಲೆ ಬೀಳದೇ ಇರಬಹುದು. ಆದರೆ ಅದಕ್ಕಿಂತ ಮಿಗಿಲಾದ ಅವಕಾಶಗಳ ಮಳೆ ನಿಮ್ಮ ಜೀವನದಲ್ಲಿ ಸುರಿಯುತ್ತದೆ. ಇಷ್ಟು ದಿನ ಮುಚ್ಚಿ ಹೋಗಿದ್ದ ಆದಾಯದ ದಾರಿಗಳು ತೆರೆದುಕೊಳ್ಳುತ್ತವೆ. ವ್ಯಾಪಾರದಲ್ಲಿ ನಷ್ಟವಾಗುತ್ತಿದ್ದರೆ ಲಾಭದ ಸುಳಿವು ಸಿಗುತ್ತದೆ. ಅನಾವಶ್ಯಕವಾಗಿ ಆಸ್ಪತ್ರೆಗೆ, ಕೋರ್ಟಿಗೆ ಖರ್ಚಾಗುತ್ತಿದ್ದ ಹಣ ಉಳಿತಾಯವಾಗುತ್ತದೆ. ಮನೆಯಲ್ಲಿ ಅಶಾಂತಿಯ ಬದಲು ನೆಮ್ಮದಿಯ ನಗು ನೆಲೆಸುತ್ತದೆ. ಇದು ಆದಿಶಂಕರಾಚಾರ್ಯರ ವಾಗ್ದಾನ ಮತ್ತು ಲಕ್ಷ್ಮಿಯ ಅನುಗ್ರಹ. ಬಡವನ ಗುಡಿಸಲನ್ನು ಅರಮನೆಯನ್ನಾಗಿ ಮಾಡುವ ಶಕ್ತಿ ಈ ಸ್ತೋತ್ರಕ್ಕಿದೆ. ಬೇಕಾಗಿರುವುದು ನಿಮ್ಮ ಶ್ರದ್ಧೆ ಮತ್ತು ತಾಳ್ಮೆ ಮಾತ್ರ. ಆ ಬಡತಾಯಿಯಂತೆ ನಿಮಗೂ ಆ ನಂಬಿಕೆ ಬರಲಿ, ನಿಮ್ಮ ಸಂಕಲ್ಪ ಸಿದ್ಧಿಸಲಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಈ ವಿಷಯ ಕೇವಲ ನಿಮ್ಮಲ್ಲಿ ಉಳಿಯಬಾರದು. ಕಷ್ಟದಲ್ಲಿರುವ, ಸಾಲದ ಬಾಧೆಯಲ್ಲಿರುವ ನಿಮ್ಮ ಬಂಧು ಮಿತ್ರರಿಗೂ ಇದನ್ನು ಶೇರ್ ಮಾಡಿ. ಅವರಿಗೂ ಲಕ್ಷ್ಮಿಯ ದಾರಿ ತೋರಿಸಿದ ಪುಣ್ಯ ನಿಮಗೆ ಸಿಗುತ್ತದೆ. ಮತ್ತಷ್ಟು ದೈವಿಕ ರಹಸ್ಯಗಳಿಗಾಗಿ ಮತ್ತು ಜೀವನ ಬದಲಿಸುವ ವಿಷಯಗಳಿಗಾಗಿ ಸನಾತನ ಮಾರ್ಗವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಮನೆ ಮನಗಳಲ್ಲಿ ಐಶ್ವರ್ಯ ತುಂಬಿರಲಿ. ಸರ್ವೇ ಜನಃ ಸುಖಿನೋ ಭವಂತು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ.